ಹೈಲೈಫ್ ಲೈಫ್ ಸ್ಟೈಲ್ ಪ್ರದರ್ಶನ ಮತ್ತು ಮಾರಾಟ ಬೆಂಗಳೂರಿನ ಲಲಿತ್ ಅಶೋಕ್ ಹೋಟೆಲಿನಲ್ಲಿ ಇಂದಿನಿಂದ ಪ್ರಾರಂಭವಾಯಿತು ಈ ಪ್ರದರ್ಶನವು ಹಬ್ಬ ಮತ್ತು ಮದುವೆಗೆ ಶಾಪಿಂಗ್ ಮಾಡುವವರಿಗೆ ಹೇಳಿ ಮಾಡಿಸಿದ ತಾಣವಾಗಿದೆ ಇದೇ ನವೆಂಬರ್ ಹದಿನೈದರಿಂದ ಹದಿನೇಳನೇ ತಾರೀಖಿನವರೆಗೂ ಮೂರು ದಿನಗಳ ಕಾಲ ನಡೆಯುವ ಈ ಉತ್ಸವವನ್ನು ಖ್ಯಾತ ಕನ್ನಡ ಚಲನಚಿತ್ರ ನಟಿ ಖುಷಿ ರವಿ ಉದ್ಘಾಟಿಸಿದರು ಹೈಲೈಫ್ ಸಂಸ್ಥೆಯ ಮಾಲೀಕರಾದ ಅಬ್ಬಿ ಡೊಮಿನಿಕ್ ಉಪಸ್ಥಿತರಿದ್ದರು ಈ ಸಂದರ್ಭದಲ್ಲಿ ಮಾತನಾಡಿದ ಹೈಲೈ ಸಂಸ್ಥೆಯ ಮಾಲೀಕರಾದ ಅಬ್ಬಿ ಡೊಮಿನಿಕ್ ಮತ್ತು ಖುಷಿ ರವಿ ಈ ಪ್ರದರ್ಶನದ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು ನಮಸ್ಕಾರ ದಿಸ್ ಇಸ್ ಡೊಮಿನಿಕ್ ಫ್ರಮ್ ಹೈಲೈ ಎಕ್ಸಿಬಿಷನ್ ಆಸ್ ಟೂ ತೌಸಂಡ್ ಟ್ವೆಂಟಿ ಫೋರ್ ಡ್ರೋಸ್ ಕ್ಲೋಸ್ ಟು ಆನ್ ಎಂಡ್ ವಿ ಆರ್ ಡಿಲೇಟೆಡ್ ಟು ಬಿ ಬ್ಯಾಕ್ ಇನ್ ಬ್ಯಾಂಗ್ಳೂರ್ ವಿತ್ ಎ ಗ್ಯಾಲಕ್ಸಿ ಆಫ್ ಡಿಸೈನರ್ಸ್ ಶೋಕೇಸಿಂಗ್ ದ ಲೇಟೆಸ್ಟ್ ಟ್ರೆಂಡ್ಸ್ ಆಫ್ ದಿ ಇಯರ್ we are over 250 designers from across the country right from bridal wear designer wear jewelry fashion accessories and home fashion and so we have everything under one roof as you know that it's a wedding season around the corner we have a lot of uh, people showcasing the wedding trousseaus and real jewelry collections ಇನ್ವೈಟ್ ಆಲ್ ದೇಶನ್ ಟು ಕಮ್ ಆನ್ ಎಕ್ಸ್ಪೀರಿಯನ್ಸ್ ಟ್ರೆಂಡಿಂಗ್ ಫ್ಯಾಷನ್ ಶೋ ಕೇಸ್ ಹ್ಯಾಪನಿಂಗ್ ಎಟ್ ಬ್ಯಾಂಗ್ಳೂರ್ ಲಲಿತ ಅಶೋಕ್ ಫಾರ್ ನೆಕ್ಸ್ಟ್ ತ್ರೀ ಡೇಸ್ ಇಟ್ ಇಸ್ ಫಿಫ್ಟೀನ್ ಸಿಕ್ಸ್ಟೀನ್ ಸೆವೆಂಟೀನ್ ಫ್ರಮ್ ಟೆನ್ ಎ ಎಮ್ ಟು ಏಟ್ ಪಿ ಎಮ್ ಥ್ಯಾಂಕ್ ಯು ಸೊ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಖುಷಿ ಮಾತಾಡ್ತಾ ಇರೋದು ಇವತ್ತು ನಾನು ಐ ಹೈಲೈಫ್ ಎಕ್ಸಿಬಿಷನ್ಗೆ ಬಂದಿದ್ದೀನಿ ಟೂ ತೌಸಂಡ್ ಟ್ವೆಂಟಿ ಫೋರ್ ಆ್ಯಂಡ್ ವಿಚ್ ಇಸ್ ಹ್ಯಾಪ್ನಿಂಗ್ ಇನ್ ಲಲಿತ್ ಅಶೋಕ್ ಸೊ ಐ ಆಮ್ ಸೂಪರ್ ಎಕ್ಸೈಟೆಡ್ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ಯಾಕಂದರೆ ಥರ ಥರವಾದ ಜ್ಯುವೆಲ್ರಿ ಸಾರಿ ಡಿಸೈನರ್ ವೇರ್ ಫೆಸ್ಟಿವ್ ವೇರ್ ಎಲ್ಲ ಇದೆ ಯು ನೇಮ್ ಇಟ್ ಆ್ಯಂಡ್ ಯು ಹ್ಯಾವ್ ಇಟ್ ಯೋ ಸೊ ಮದುವೆ ಮಾಡೋರಿಗೆ ಒಂದು ಬೇರೆ ಬೇರೆ ಕಡೆ ಹೋಗೋ ಬದಲು ಇಲ್ಲಿ ಒಂದು ಸತಿ ಬಂದು ಯು ಜಸ್ಟ್ ಟೇಕ್ ಅ ಲುಕ್ ಆ್ಯಂಡ್ ಯು ಗೆಟ್ ಎವ್ರಿಥಿಂಗ್ ಸೊ ಇದು ಫಿಫ್ಟೀಂತ್ ಸಿಕ್ಸ್ಟೀಂತ್ ಆ್ಯಂಡ್ ಸೆವೆಂಟೀಂತ್ ಆಫ್ ನವೆಂಬರ್ ನಡೀತಿದೆ ಲಲಿತಾ ಶೋಕಲ್ಲಿ ಮಿಸ್ ಮಾಡಿದೆ ಬನ್ನಿ ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ ಎಕ್ಸೈಟೆಡ್ ಆಗಿದ್ದೀನಿ ಹ್ಯಾವ್ ಟು ಜಸ್ಟ್ ಗೋ ಇನ್ ಆ್ಯಂಡ್ ಯು ನೋ ಎಕ್ಸ್ಪ್ಲೋರ್ ಫ್ಯೂ ವೆರೈಟೀಸ್ ಆಫ್ ಜ್ಯುವೆಲರೀಸ್ ಆ್ಯಂಡ್ ಡಿಸೈನರ್ ವೇರ್ ಫೆಸ್ಟಿವ್ ವೇರ್ ಸೊ ಯಾ ಸಿ ಯು ಸಿ ಯು ಹಿಯೋರ್ ಆ್ಯಕ್ಚುಲಿ ಸರ್ ಲಾಸ್ಟ್ ಇಯರ್ ಐ ಹ್ಯಾಡ್ ಬೀನ್ ಟು ಹೈ ಲೈಫ್ ಆ್ಯಕ್ಚುಲಿ ನಾನು ಲಾಸ್ಟ್ ಇಯರ್ ಬಂದಿದ್ದೆ ತುಂಬ ಖುಷಿ ತುಂಬ ಒಂಥರ ಎಕ್ಸೈಟ್ಮೆಂಟ್ ಇತ್ತು ನನಗೆ ವಾಟ್ ಈಸ್ ದಿಸ್ ಹೈ ಲೈಫ್ ಅಂತ ಎಲ್ಲ ನೋಡಿದಾಗ ತುಂಬ ಲಕ್ಸೂರಿಯಸ್ ಆಗಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಎಲ್ಲ ಇತ್ತು ಐ ಆ್ಯಕ್ಚುಲಿ ಪಿಕ್ ಫ್ಯೂ ಆಫ್ ದೆಮ್ ಸೊ ಯಾ ದಿಸ್ ಇಯರ್ ಐ ಆಮ್ ಎಕ್ಸೈಟೆಡ್ ಟು ಯು ನೋ ಗೋ ಎನ್ ಆ್ಯಂಡ್ ಎಕ್ಸ್ಪ್ಲೋರ್ ಥಿಂಗ್ಸ್ ಆಫ್ಕೋರ್ಸ್ ನನ್ನ ನನಗೂ ನಾನು ಬೆಂಗಳೂರೋಳೆ ನನಗೂ ತುಂಬ ಇಂಟ್ರೆಸ್ಟ್ ಇದೆ ಎಕ್ಸಿಬಿಷನ್ಸ್ ಎಲ್ಲ ಆ್ಯಂಡ್ ಸರ್ ಇನ್ ಜನರಲ್ ವುಮೆನ್ ವಿ ಆರ್ ಸೊ ವಿಮೆನ್ನಿಗೆ ಆ ಜ್ಯುವೆಲ್ರಿ ಸಾರಿ ಫೆಸ್ಟಿವ್ ವೇರ್ ಡಿಸೈನರ್ ವೇರ್ ಬಗ್ಗೆ ಯಾವಾಗಲೂ ಕಂಡಿರುತ್ತೆ ಆ್ಯಂಡ್ ವಿ ಆರ್ ಕ್ಯೂರಿಯಸ್ ಟು ನೋ ವಾಟ್ ಈಸ್ ಇಟ್ ಆ್ಯಂಡ್ ಏನಿದೆ ವಾಟ್ ಕಲೆಕ್ಷನ್ಸ್ ಆರ್ ಆರ್ ಅಂತ ಆ್ಯಂಡ್ ಐ ಥಿಂಕ್ ಐ ಆಮ್ ಡ್ಯಾಮ್ ಶೋರ್ ದಟ್ ದೆಲ್ ಬಿ ವೈಡ್ ರೇಂಜ್ ಆಫ್ ಕಲೆಕ್ಷನ್ಸ್ ಯು ಆರ್ ಎಮ್ ಎಕ್ಸೈಟೆಡ್